ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಐತಿಹಾಸಿಕ ಇಟಗಿ ಗ್ರಾಮದಲ್ಲಿ ಗದಗ್ನ ಶಾಖಾ ಮಠವಾದ ಜಗದ್ಗುರು ತೋಂಟದಾರ್ಯ ಶಾಖಾ ಮಠದಲ್ಲಿ 29-12-2023ರಿಂದ ಪ್ರಾರಂಭಗೊಂಡ ಕಲಬುರಗಿ ಶರಣ ಬಸವೇಶ್ವರ ಪುರಾಣ ಪ್ರವಚನ ಕಾರ್ಯಕ್ರಮವು ಜನವರಿ 18ರಂದು ಮಹಾಮಂಗಲ ಕಾರ್ಯಕ್ರಮದಲ್ಲಿ ಸಂಪನ್ನಗೊಳಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸಕಲ ಸದ್ಭಕ್ತರು ಕೂಡ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕ ಬಿ.ಎಂ. ಹಳ್ಳಿ ಪಾಲ್ಗೊಂಡು ಮಾತನಾಡಿ, ಪ್ರತಿಯೊಬ್ಬ ನಾಗರಿಕರು ಶರಣರ ತತ್ವಾದರ್ಶಗಳನ್ನು ಮೈಗೂಡಿಸಿಕೊಂಡಾಗ ಮಾತ್ರ ಸಮಾಜದಲ್ಲಿ ಮುಂದೆ ಬರಲು ಸಾಧ್ಯ ಅಂತ ಹೇಳಿದ್ರು. ಇನ್ನು ನಮ್ಮ ಭಾಗದ ರೈತಾಪಿ ವರ್ಗದವರು ಜಾತ್ರೆ, ಹಬ್ಬ, ಹರಿದಿನ, ಪುರಾಣ ಪ್ರವಚನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ತಮ್ಮ ದೈನಂದಿನ ಚಟುವಟಿಕೆ ಇದರಲ್ಲಿ ಮಧ್ಯ ಒಂದು ದಿನ ವಿಶ್ರಾಂತಿಯನ್ನು ಪಡೆದು ಇದರ ಜೊತೆಗೆ ಮುಂದಿನ ಪೀಳಿಗೆಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ಅರಿವು ಮೂಡಿಸುವ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಅಂತ ಹೇಳಿದ್ರು. ನಂತರದಲ್ಲಿ ಗ್ರಾಮದ ಎಲ್ಲ ಶಾಲಾ ಕಾಲೇಜಿನ ಮಕ್ಕಳಿಗೆ ಹಾಗೂ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಪುರಾಣ ಸೇವಾ ಸಮಿತಿಯವರು ಹಾಗೂ ಊರಿನ ಗುರು ಹಿರಿಯರು, ರೈತ ಬಾಂಧವರು ಇವರ ಅಭಿಪ್ರಾಯದಂತೆ ಪುರಾಣದಲ್ಲಿ ಬಂದ ಸಾಮಗ್ರಿಗಳಾದ ಎತ್ತು, ಬಂಡಿ, ಕೂರಿಗೆ, ಕುಂಟಿ, ಜಂತುಗುಂಟಿ, ಗ್ವಾರಿಗಳನ್ನ ಲೀಲಾವು ಮಾಡಲಾಯಿತು. ಒಂದು ಜೋಡು ಎತ್ತು 1,52,000 ಲೀಲಾವುಗೊಂಡವು. 21 ದಿನಗಳ ಕಾಲ ಪುರಾಣ ಪ್ರವಚನವನ್ನ ಸಿಂದಗಿ ಹಾಗೂ ಹಾವೇರಿ ಗದಗ್ನ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಕಳಕನಗೌಡ ಸಾದಾರ್, ಮುತ್ತಯ್ಯ ಕಳ್ಳಿಮಠ, ಸಿದ್ದಪ್ಪ ಮಾಸ್ತರ್ ಸಜ್ಜನ, ಶರಣಪ್ಪ ಗದಗಿನ, ಶಿವಣ್ಣ ಗುಳಗಣ್ಣನವರ್, ಬಸನಗೌಡ ಪೊಲೀಸ್ ಪಾಟೀಲ, ಗವಿಸಿದ್ದಪ್ಪ ಗುಳಗಣ್ಣನವರ್, ಚಂದ್ರಶೇಖರ ಗುಳಗಣ್ಣನವರ್, ವಜೀರ್ ಸಾಬ್ ತಳಕಲ್, ವೆಂಕಣ್ಣ ಹಳ್ಳೂರ್, ಮಲ್ಲಣ್ಣ ಹೊಂಬಳ, ಅಂದಾನಪ್ಪ ಅಂಗಡಿ, ಗವಿಸಿದ್ದನಗೌಡ್ರ ಮುದ್ದಾಬಳ್ಳಿ, ಕುದಾನ ಮುಲ್ಲಾ, ಬಸವರಾಜೇಶ್ವರಿ ಎಸ್ ಕಂತಿ ಹಾಗೂ ಅಕ್ಕನ ಬಳಗದ ಸರ್ವ ಸದಸ್ಯರು, ಗ್ರಾಮದ ಸಕಲ ಸದ್ಭಕ್ತರು, ಸೇವಾ ಸಮಿತಿಯ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. Chennaiah Hiremath, NKS TV4, Kukanur.
ಶಿರೋಮಣಿಗಳಿಗೆ ಶರಣ ಶರಣಾರ್ಥಿಗಳು. ನಮ್ಮ ಐತಿಹಾಸಿಕ ಗ್ರಾಮದ ಇಟಗಿಯಲ್ಲಿ ಮಾನ್ಯರೇ, ಇವತ್ತೇನು ಅಂತಂದ್ರೆ ತೋಂಟದಾರ್ಯ ಶಾಖಾ ಮಠವು ಒಳ್ಳೆಯ ಅಭಿವೃದ್ಧಿ ಪರವಾದಂಥ ಕೆಲಸ ಮಾಡ್ತಾ ಇದೆ. ಸನ್ನಿಧಿ ಸಿದ್ಧಲಿಂಗ ಶ್ರೀಗಳವರ, ಡಾಕ್ಟರ್ ಸಿದ್ಧಲಿಂಗ ಶ್ರೀಗಳವರ ಒಂದು ಆಶೀರ್ವಾದ ಬಲದಿಂದ ಇಲ್ಲಿ ಇವತ್ತೇನು ಅಂತಂದ್ರೆ 35-40 ವರ್ಷಗಳ ಪರ್ಯಂತರವಾಗಿ ಈ ಶಾಖಾ ಮಠದಲ್ಲಿ ಸಿದ್ಧಲಿಂಗೇಶ್ವರ ಪುರಾಣ, ಶರಣಬಸವೇಶ್ವರ ಪುರಾಣ, ಈ ಪುರಾಣ ಪ್ರವಚನ, ಕೀರ್ತನ ಇವೆಲ್ಲವುಗಳನ್ನು ನಡೆಸ್ತಾ ಬಂದಿದ್ದು. ಇದು ಏನು ಅಂತಂದ್ರೆ ಒಂದು ವಿದ್ಯಾಮಂದಿರವಾಗಿ ಇದು ನಿರ್ಮಾಣವಾಗಿರ್ತಕ್ಕಂಥದ್ದಕ್ಕೆ ಇವತ್ತಿನ ಕಾರ್ಯಕ್ರಮವೇ ಸಾಕ್ಷಿಯಾಗಿರ್ತಕ್ಕಂಥದ್ದು ಅಂತ.
ಇವತ್ತು ಈ ವರ್ಷ 2023ರಲ್ಲಿ, 24ರಲ್ಲಿ ಇಲ್ಲಿ ಸನ್ನಿಧಿಯವರಾಗಿರ್ತಕ್ಕಂಥ ಪಟ್ಟದೇವರಾಗಿರ್ತಕ್ಕಂಥ ಶಿವಾನಂದ ಪಟ್ಟದೇವರವರು, ನಿಜವಾಗಿ ಸನ್ನಿಧಿಯವರು ಇವತ್ತು ಶರಣ ಬಸವೇಶ್ವರನ ಪುರಾಣವನ್ನು ಅವರು ಏನಪ್ಪ ಅಂತಂದ್ರೆ ಪಠಿಸಿ ನಿಜವಾಗಿ ಹೇಳ್ಬೇಕಂತಂದ್ರೆ ಒಳ್ಳೆಯ ಒಂದು ಆಶೀರ್ವಾದವನ್ನು ಮಾಡ್ತಾ ಅವರು ಏನು ಅಂತಂದ್ರೆ ಪುರಾಣವನ್ನು ಸವಿಸ್ತಾರವಾಗಿ ಶರಣರು ನಡೆದಂಥ ದಾರಿ, ತತ್ವ, ಧರ್ಮ, ಆದರ್ಶಗಳು, ಮನುಷ್ಯನಿಗೆ ಬೇಕಾಗತಕ್ಕಂಥ ಗುಣಾದಿಗಳನ್ನು, ಅನಂತರ ಅವರ ಆಶೀರ್ವಾದ ಯಾವ ರೀತಿಯಲ್ಲಿ ತಾವು ಪಡ್ಕೋಬೇಕು ಮನುಷ್ಯರಾಗಿ ಅಂತಕ್ಕಂಥ ಒಂದು ನಿಟ್ಟಿನೊಳಗೆ ಗುರುವರ್ಯರು ಏನಪ್ಪ ಅಂತಂದ್ರೆ ಇವತ್ತು ಆ ಕೆಲಸವನ್ನು ನಿರ್ವಹಿಸಿದ್ದಾರೆ. ಸಾಕಷ್ಟು ಇವತ್ತು ನಮ್ಮ ರೈತಾಪಿ ಬಂಧುಗಳು ಇವತ್ತು ಎತ್ತಿನ ಮೆರವಣಿಗೆ ಮಾಡುವುದರ ಮೂಲಕ, ಇವತ್ತು ರಾಶಿ ಮಾಡುವುದರ ಮೂಲಕ, ಆನಂತರದಲ್ಲಿ ಚಕ್ಡಿ ಎಲ್ಲವನ್ನು ಇವತ್ತು ನಮ್ಮ ಸದ್ಭಕ್ತರು ತಂದು ಅವುಗಳನ್ನು ಹರಾಜು ಮಾಡಿ ಒಳ್ಳೆಯ ರೀತಿಯಿಂದ ಬಿತ್ತಿಗೆ ವ್ಯವಸ್ಥೆಯನ್ನು ಮಾಡುತ್ತಾ, ಅನಂತರ ಇವತ್ತೇನಪ್ಪ ಅಂತಂದ್ರೆ ಬಹಳಷ್ಟು ಕಾಣಿಕೆಗಳನ್ನು ಕಟ್ಟು ನಿಜವಾಗಿ ಸುಮಾರು 4-5 ಲಕ್ಷಗಳವರೆಗೆ ಇಲ್ಲಿ ಕಾಣಿಕೆ ಇವತ್ತು ಕೂಡಿದ್ದು ಅದು ಎಲ್ಲರ ಸದ್ಭಕ್ತರ ಒಂದು ಕೊಟ್ಟಂತ ದೇಣಿಗೆ ಅನ್ನುವಂಥ ಮಾತನ್ನ ನಮ್ಮ ಸನ್ನಿಧಿಯವರ ಒಂದು ಪಾದಸಾಕ್ಷಿಯಾಗಿ ಹೇಳ್ತಕ್ಕಂಥದ್ದು ಮಾತು. ಶರಣಬಸವೇಶ್ವರ ಇವತ್ತೇನಪ್ಪ ಅಂತಂದ್ರೆ ಆ ಎಲ್ಲಾ ಬಂಧುಗಳಿಗೆ ಆಯುರ ಆರೋಗ್ಯಗಳನ್ನು ಕೊಟ್ಟು ಕಾಪಾಡುವಂತ ನಿಟ್ಟಿನಲ್ಲಿ ಆದರ್ಶ ಶಾಲೆಯ ಮಕ್ಕಳು, ಆನಂತರ ಗುರುಬಸವ ಶಾಲೆಯ ಮಕ್ಕಳು, ಮಂಡಲಗಿರಿ, ಕುಕನೂರು, ಮೊಸಬಂಚನಾಳು, ಲಿಂಗಾಪುರು, ಮಾಳೆಕೊಪ್ಪ, ಮನ್ನಾಪುರು ಸರ್ವ ಸದ್ಭಕ್ತ ಮಂಡಳಿ ಇವತ್ತು ಇಟಿಗೆಯಲ್ಲಿ ಇವತ್ತು ಎಲ್ಲರೂ ಏನಪ್ಪಾ ಅಂದ್ರೆ ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ನಮ್ಮ ತಾಯಕ ತಂಗಿಯರು ಕಳಸ ಕನ್ನಡಿಯೊಂದಿಗೆ ಇವತ್ತು ಆ ಮೆರವಣಿಗೆ ನಡೀತಾ ಇದೆ. ಎತ್ತು ಬಸವಣ್ಣ ಶರಣ ಬಸವರು ಬಿತ್ತಿದಂತಹ ಎತ್ತು ಇವತ್ತು ಊರು ತುಂಬೆಲ್ಲ ಮೆರವಣಿಗೆಯಾಗಿ ಆ ಸನ್ನಿಧಿಯವರ ಒಂದು ಆಶೀರ್ವಾದದಿಂದ, ಸಿದ್ಧಲಿಂಗೇಶ್ವರರ ಆಶೀರ್ವಾದದಿಂದ ಒಳ್ಳೆ ರೀತಿಯಲ್ಲಿ ಧಾರ್ಮಿಕ ಪರಂಪರೆಗಳ ಒಂದು ಕಾರ್ಯ ನಡೀತಾ ಇವೆ ಅಂತಕ್ಕಂಥದ್ದನ್ನ ನಾನು ತಿಳಿಸ್ತಾ ಇದ್ದೇನೆ.